Hello friends, welcome back to my YouTube channel. ಇವತ್ತು ನಾನು ಒಂದು ಸಿಂಪಲಾಗಿ ಮಾಡುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತಗೊಂಡು ಬಂದಿದ್ದೀನಿ. ಇದು ಮೇಯ್ನಾಗಿ ವರ್ಕಿಂಗ್ ವಿಮೆನ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ, ಕ್ವಿಕ್ಕಾಗಿ ಆಗುವಂತಹ ರೆಸಿಪಿ. ಈ ರೆಸಿಪಿ ಮಾಡಲಿಕ್ಕೆ ನಾನು ಆನಿಯನನ್ನು ಬಿಟ್ಟು ಬೇರೆ ಯಾವುದೇ ವೆಜಿಟೇಬಲ್ಸ್ ಯೂಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಯಾವುದೇ ವೆಜಿಟೇಬಲ್ಸ್ ಕೂಡ ಇಲ್ಲದೆ ಮಾಡುವಂತಹ ಒಂದು ಸಿಂಪಲಾಗಿ ಮಾಡುವಂತಹ ಟೇಸ್ಟಿಯಾಗಿರುವಂತಹ ಒಂದು ರೆಸಿಪಿ. ಸೊ ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇದನ್ನು ಮಾಡಲಿಕ್ಕೆ ಫಸ್ಟಿಗೆ ಒಂದು ಫೈವ್ ಮಿನಿಟ್ಸ್ ನೀರನ್ನು ಬಾಯ್ಲ್ ಮಾಡಿ ಅದಕ್ಕೊಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸನ್ನು ಹಾಕಿ ಅದು ಸ್ಮೂತ್ ಆಗುವ ತನಕ ಅದರಲ್ಲಿ ಹಾಕಿರಬೇಕು. ಆಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಸಣ್ಣ ಪಲಾವ್ ಎಲೆ ಮತ್ತು ಏಲಕ್ಕಿ ಸ್ವಲ್ಪ ಮತ್ತೊಂದು ಎರಡು ತ ಸಣ್ಣ ತುಂಡು ಚಕ್ಕೆ ಹಾಕಿ, ಆಮೇಲೆ ಒಂದು ಅರ್ಧದಿಂದ ಒಂದು ಸ್ಪೂನು ಮೆಣಸಿನ ಹುಡಿ ಹಾಕಬೇಕು. ಆಮೇಲೆ ಕ್ಯುಮಿನ್ ಪೌಡರ್ ಅಂದರೆ ಜೀರಾ ಪೌಡರ್ ಸ್ವಲ್ಪ ಹಾಕಬೇಕು. ಒಂದು ಅರ್ಧದಿಂದ ಎರಡು ಸ್ಪೂನ್ ಸಾರಿ ಅರ್ಧದಿಂದ ಒಂದು ಸ್ಪೂನ್ ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಇದು ಕೊರಿಯಾಂಡರ್ ಪೌಡರ್ ಹಾಕ್ಕೊಳ್ಬೇಕಾಗುತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ಆದಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತಾ ಹೋಗಬೇಕು. ಅಂದರೆ ಒಮ್ಮೆಲೆ ಗ್ರೈಂಡ್ ಮಾಡಿದರೆ ಅದು ಚೆನ್ನಾಗಿ ಗ್ರೈಂಡ್ ಆಗಲ್ಲ. ಸೊ ಹಾಗಾಗಿ ನಮಗಿಲ್ಲಿ ಫೈನ್ ಪೇಸ್ಟ್ ರೆಡಿ ಆಗಬೇಕು, ಓಕೆನಾ? ಸೊ ನೋಡಿ, ಈ ಥರ ಪೇಸ್ಟ್ ರೆಡಿ ಆಗಬೇಕು. ಈ ಥರ ಪೇಸ್ಟ್ ಬರಬೇಕಿದ್ರೆ ನಾವು ಒಮ್ಮೆಲೆ ಗ್ರೈಂಡ್ ಮಾ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಅದು ಚೆನ್ನಾಗಿ ಇಂಥ ಪೇಸ್ಟ್ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇಷ್ಟು ಗ್ರೈಂಡ್ ಗ್ರೈಂಡ್ ಮಾಡಿ ಚಂದ ಪೇಸ್ಟ್ ಬರುವ ಥರ ರೆಡಿ ಮಾಡ್ಕೊಳ್ಬೇಕು ಮಸಾಲೆಯನ್ನು, ಓಕೆನಾ? ಸೊ ಆಮೇಲೆ ಇಲ್ಲಿಗ ನಾನು ಒಂದು ಕುಕ್ಕರ್ಗೆ ಒಂದೆರಡು ಸ್ಪೂನ್ನಷ್ಟು ತುಪ್ಪ ಮತ್ತು ಒಂದು ಮೂರು ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ಸೊ ಇದು ಸ್ವಲ್ಪ ಬಿಸಿಯಾದ ಮೇಲೆ ಇದಕ್ಕೆ ಸ್ವಲ್ಪ ಸೋಂಪು ಕಾಳು ಹಾಕ್ಕೊಳ್ಬೇಕು. ಈ ಸೋಂಪು ಕಾಳು ಹಾಕಿ ಅದು ಸ್ವಲ್ಪ ಬಿಸಿಯಾದ ಮೇಲೆ ನಾವು ಒಂದು ಮೂರರಿಂದ ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ ಮೊದಲೇ. ಸೊ ಹಾಗಾಗಿ ಅದನ್ನು ಈಗ ಡೈರೆಕ್ಟಾಗಿ ಹಾಕ್ತಾಯಿದ್ದೇನೆ. ಮೀಡಿಯಮ್ ಸೈಜ್ ಆದರೆ ಮೂರು ಸಾಕಾಗುತ್ತೆ, ಸಣ್ಣ ಸೈಜ್ನ ಈರುಳ್ಳಿ ಆದರೆ ನಾಲ್ಕು ಬೇಕಾಗುತ್ತೆ, ಓಕೆನಾ? ಅಷ್ಟು ಈರುಳ್ಳಿಯನ್ನು ಈಗ ನಾನು ಕುಕ್ಕರ್ಗೆ ಹಾಕಿ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿಯನ್ನು. ಅಂದರೆ ಹಸಿ ಸ್ಮೆಲ್ ಸ್ವಲ್ಪ ಕೂಡ ಇರಬಾರ್ದು ಈರುಳ್ಳಿಯದ್ದು. ಮತ್ತು ಅದು ಸ್ವಲ್ಪ ಬ್ರೌನ್ ಕಲರ್ಗೆ ಟರ್ನ್ ಆಗುವಷ್ಟು ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಇಷ್ಟು ಫ್ರೈ ಆಗುವ ತನಕ ನಾವು ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ನಾವು ರೆಡಿ ಮಾಡಿಟ್ಕೊಂಡಿದ್ದಂತಹ ಮಸಾಲೆಯನ್ನು ಈಗ ಇದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈ ಮಸಾಲೆ ಟ್ರಾನ್ಸ್ಫರ್ ಮಾಡಿ ಆದ ಮೇಲೆ ಇದನ್ನು ಸ್ಟಾರ್ಟಿಂಗಲ್ಲಿ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈರುಳ್ಳಿ ಜೊತೆಗೆ. ಆಮೇಲೆ ಲೋ ಫ್ಲೇಮಲ್ಲಿಟ್ಟು ಸರಿಯಾಗಿ ಫ್ರೈ ಮಾಡ್ತಾ ಇರಬೇಕು. ಯಾಕಂದರೆ ಇದರಲ್ಲಿ ಹಸಿ ಸ್ಮೆಲ್ ಇದ್ದರೆ ಒಂದು ಸ್ವಲ್ಪನೂ ಟೇಸ್ಟ್ ಚೆನ್ನಾಗಿ ಬರಲ್ಲ. ಅಂದರೆ ಇದು ಈ ಪೇಸ್ಟ್ ಮತ್ತು ಈರುಳ್ಳಿ ಮಸಾಲ ಸ್ವಲ್ಪ ಡ್ರೈ ಆಗುವ ತನಕ ನಾವಿದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಹೋಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೂ ಅದು ಸೀದು ಹೋಗುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿಟ್ಟೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಹೋಗಬೇಕು. ಇದಕ್ಕೇ ಸ್ವಲ್ಪ ಟೈಮ್ ಬೇಕಾಗೋದಿಲ್ಲಿ, ಮತ್ತೆಲ್ಲ ಬೇಗ ಬೇಗ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ, ಇದನ್ನೀಗ ನಾನು ಫ್ರೈ ಮಾಡ್ತಾ ಇದ್ದೇನೆ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಇದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ.
ನೋಡಿ, ಈ ಥರ ಬರಬೇಕು ಆ ಮಸಾಲೆ. ನೋಡಿ, ಇದು ಫ್ರೈ ಆಗಿ ಸ್ವಲ್ಪ ಎಣ್ಣೆಲ್ಲ ಬಿಟ್ಟು ಚೆನ್ನಾಗಿ ಡ್ರೈ ಆಗ್ತಾ ಬಂದಿದೆ. ಸೊ ಇಷ್ಟು ಹೊತ್ತು ನಾವು ಅದನ್ನು ಫ್ರೈ ಮಾಡ್ತಾ ಇರಬೇಕು. ಇಷ್ಟು ಆದಮೇಲೆ ನಾವಿದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮೊಸರು ಹಾಕ್ತಾ ಇದ್ದೇನೆ. ಸೊ ಈಗ ಮೊಸರಿದ್ದು ಹಸಿ ಸ್ಮೆಲ್ ಕೂಡ ಫುಲ್ ಹೋಗುವ ತನಕ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಇಷ್ಟಾದಮೇಲೆ ನಾನಿಲ್ಲಿ ಮೂರು ಗ್ಲಾಸ್ನಷ್ಟು ವೈಟ್ ರೈಸ್ ಹಾಕ್ತಾ ಇದ್ದೇನೆ ನೋಡಿ. ಮೂರು ಸಣ್ಣ ಗ್ಲಾಸ್ನಷ್ಟು ವೈಟ್ ರೈಸ್ ತಗೊಂಡಿದ್ದೀನಿ ನಾನು. ಸೊ ಈಗ ಈ ವೈಟ್ ರೈಸನ್ನು ಈ ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯೂನಿಫಾರ್ಮ್ ಆಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ನಾನೀಗ ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ರೈಸ್ಗೆ ಚೆನ್ನಾಗಿ ಎಳ್ಕೋಬೇಕು ಫುಲ್ ಎಲ್ಲ ಮಸಾಲೆ ಕೂಡ. ಇದನ್ನು ಮಿಕ್ಸ್ ಮಾಡಿ ಆದ ಮೇಲೆ ನಾವಿದಕ್ಕೆ ಮೂರು ಗ್ಲಾಸ್ ರೈಸ್ಗೆ ಆರು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ ನೋಡಿ. ನೀರು ಹಾಕಿಬಿಟ್ಟು ಇದನ್ನು ಒಂದು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಬೇಕು. ಒಟ್ಟಿಗೆ ರೈಸ್ ಜೊತೆ ಮಿಕ್ಸ್ ಮಾಡ್ಕೋಬೇಕು. ರೈಸ್ ಜೊತೆ ಮಿಕ್ಸ್ ಮಾಡಿ ಆದ ಮೇಲೆ ನಾನೀಗ ಇಲ್ಲಿ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾ ಇದ್ದೇನೆ ಲಾಸ್ಟಿಗೆ. ಓಕೆನಾ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಜಿಲ್ ಕೂಗಿಸಿದರೆ ನಮ್ಮ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಬಟ್ ಆ ಮಸಾಲೆಯಿಂದ ಆ ಟೇಸ್ಟ್ ಬರುವಂಥದ್ದು. ಸೊ ಆ ಮಸಾಲೆ ಮಾಡಬೇಕಿದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿದರೆ ಆಯಿತು, ಅಷ್ಟೇ ಇರೋದಿಲ್ಲಿ. ಸೊ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ, ವರ್ಕಿಂಗ್ ವಿಮೆನ್ಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಬೆಳಿಗ್ಗೆಲ್ಲ ಅರ್ಜೆಂಟಲ್ಲಿ ಹೋಗುವವರಿಗೆಲ್ಲ ಇದನ್ನು ಮಾಡ್ಬೋದು. ಓಕೆನಾ ಫ್ರೆಂಡ್ಸ್, ಈಗ ಈ ರೈಸ್ ಐಟಮನ್ನು ಸಲಾಡ್ ಜೊತೆ ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟ್. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಕ್ವಿಕ್ಕಾಗಿ ಮಾಡ್ಬೋದು ಇದನ್ನು ನಾವು. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ರೆಸಿಪಿ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ friends. Thank you so much for watching this video.